ಈ ರೀತಿಯ ತರಕಾರಿಗಳಿಗೆ ಹೆಚ್ಚು ನಾವು ಮಹತ್ವವನ್ನು ಕೊಡಬೇಕು. ಯಾಕಂದ್ರೆ ಇದಕ್ಕೆ ಖರ್ಚು ಕಡಿಮೆ ಅದರೊಟ್ಟಿಗೆ ಕೆಲಸಗಳು ಕಡಿಮೆ.
ತೊಂಡೆಕಾಯಿಯನ್ನು ಬೆಳಿತೇವೆ. ಇದನ್ನು ನಾವು ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ಬೆಳೆಸುವುದಿಲ್ಲ. ಅದ ಸಾವಯವ ಗೊಬ್ಬರವನ್ನು ನಾವೇ ತಯಾರಿಸಿ
ಈ ರೀತಿ ಕೇವಲ ಸಾಂಬಾರ್ ಬಾಳೆಗೋಸ್ಕರನೇ ಒಂದು ತೋಟವನ್ನು ರೆಡಿ ಮಾಡಿ ಪೂರ್ತಿ ಬೆಳೆದಿದ್ದಾರೆ. ಕೆಲವು ಕಟ್ಟಿಂಗ್ಗಳೆಲ್ಲ ಆಗಿದೆ.
ಆ ಕಲೀಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ನಮ್ಮ ಧರ್ಮಸ್ಥಳದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಒಂದು ಆಶೀರ್ವಾದ ಅಂತ ಹೇಳ್ಬೋದು.
ಇಲ್ಲಿ ಪುನಃ ಸಿಮೆಂಟ್ ಕಂಬವನ್ನು ಹಾಕಿದ್ದಾರೆ. ಇದರಿಂದ ರೈತರು ನಾವು ತಿಳ್ಕೊಳ್ಳಿಕ್ಕಿರ್ತದೆ, ಪ್ರತಿ ವರ್ಷ ಮರದ ಕಂಬಗಳನ್ನು ಎಲ್ಲಿಂದ ತರ್ಲಿಕ್ಕೆ ಹೋಗುದು. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ ಬಾರಿ ಒಂದು ರತ್ನ ಮಾನಸ ಹಾಸ್ಟೆಲ್ನ ಬಗ್ಗೆ ಒಂದು ಎಪಿಸೋಡ್ ಹಾಕಿದ್ದೆ. ಪಾರ್ಟ್ ಟೂಗೆ ನಿಮಗೆ ಕೂಡ ಸ್ವಾಗತ. ಇವತ್ತು ನಾನು ತೋರಿಸುವಂತದ್ದು ಈ ರತ್ನಮಾನಸದ ಒಂದು ಗುರುಕುಲದ ರೀತಿಯ ಹಾಸ್ಟೆಲ್ ನಡಿಬೇಕು ಅಂತ ಹೇಳಿದ್ರೆ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ತರಕಾರಿಗಳು ಬೇರೆ ಬೇರೆ ರೀತಿಯ ಇದನ್ನು ಇಲ್ಲಿ ಬೆಳೀತಾರೆ. ಯಾಕೆಂದ್ರೆ ಜೀವನ ಶಿಕ್ಷಣ ಕೊಡುವಂಥದ್ದು ಕೇವಲ ಪಾಠ ಪುಸ್ತಕದ ಶಿಕ್ಷಣ ಮಾತ್ರ ಅಲ್ಲ, ಅದರೊಟ್ಟಿಗೆ ಬದುಕಿಗೊಂದು ಶಿಕ್ಷಣವನ್ನು ಕೊಡ್ತಾರೆ. ಆ ರೀತಿಯ ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ದೊಡ್ಡದಾಗಿರುವಂತಹ ತೋಟ ಅಂತ ಅಂದ್ಕೊಳ್ಬಹುದು. ತುಂಬಾ ಎಕರೆಯಲ್ಲಿ ವೆರೈಟಿ ವೆರೈಟಿಯ ತರಕಾರಿಗಳನ್ನು, ಹಣ್ಣುಗಳನ್ನು, ಬಾಳೆಕಾಯಿಗಳನ್ನು ಬೆಳೆದಿದ್ದಾರೆ. ಅದರ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಅದರೊಟ್ಟಿಗೆ ನೀವು ಯಾರ್ಯಾರು ವೀಕ್ಷಕರು, ಇದರ ಹಳೆ ಸ್ಟೂಡೆಂಟ್ಗಳಿದ್ದೀರಿ, ನಮ್ಮ ಎಸ್ ಡಿ ಎಂ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಎಲ್ಲ ಇದ್ದೀರಿ, ನೀವೆಲ್ಲ ಇದನ್ನು ವೈರಲ್ ಮಾಡ್ಬೇಕು. ಯಾಕಂದ್ರೆ ಇಂಥ ಒಂದು ಒಳ್ಳೆ ಸಬ್ಜೆಕ್ಟ್ ಜನರಿಗೆ ವೈರಲ್ ಆಗ್ಬೇಕು. ಯಾವಾಗ್ಲೂ ನೆಗೆಟಿವ್ ಸಬ್ಜೆಕ್ಟ್ಗಳು ಹೊರಗಡೆ ಹೆಚ್ಚಾಗಿ ಪ್ರಚಾರ ಆಗ್ತಿರ್ತದೆ, ಪಾಸಿಟಿವ್ ಅಂಶಗಳು ಪ್ರಚಾರ ಆಗುದಿಲ್ಲ. ನಾವು ಈ ಕೃಷಿ ಚಾನಲ್ ಅಲ್ಲಿ ಈ ಹಾಸ್ಟೆಲ್ ಬಗ್ಗೆ ಯಾಕೆ ತೋರಿಸುದು ಅಂತ ಹೇಳಿದ್ರೆ, ಕೃಷಿಗೆ ಅತ್ಯಂತ ದೊಡ್ಡದಾಗಿರುವಂತ ಒಂದು ಮಾಡೆಲ್, ಮತ್ತೆ ನಿನ್ನೆ ಮೊನ್ನೆ ಪ್ರಾರಂಭ ಆಗಿರುವಂತದ್ದಲ್ಲ, ದಶಕಗಳಿಂದ ಈ ಹಾಸ್ಟೆಲ್ ಇದೇ ರೀತಿಯ ಕೆಲಸಗಳನ್ನು ನಡೆಸ್ಕೊಂಡು ಬರ್ತಿದೆ. ಅದರ ತೋಟದ ಒಳಗಡೆ ಇದ್ದೇನೆ. ಆ ತೋಟದ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತೇನೆ. ವಿದ್ಯಾರ್ಥಿಗಳ ಜೊತೆ ಮಾತುಕತೆ ಮಾಡ್ತೇನೆ, ಹೇಗೆ ಕೆಲಸ ಮಾಡ್ತಾರೆ, ಯಾವ ಗೊಬ್ಬರ ಹಾಕ್ತಾರೆ, ಯಾವ ಯಾವ ಬೆಳೆಗಳನ್ನು ಬೆಳೆದಿದ್ದಾರೆ, ಎಲ್ಲ ಮಾಹಿತಿಗಳನ್ನು ನಿಮ್ಗೆ ಕೊಡ್ತೇನೆ. ನೋಡಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಓಡಾಡುವಾಗ ದೊಡ್ಡ ದೊಡ್ಡದಾಗಿರುವಂತಹ ಪೈನಾಪಲ್ ತೋಟಗಳು ನಿಮ್ಗೆಲ್ರಿಗೂ ಕೂಡ ಸಿಗ್ತದೆ. ಆದ್ರೆ ಆ ಪೈನಾಪಲ್ಗೂ ಕೂಡ ಇವರು ಬೆಳೆಯುವಂತ ಪೈನಾಪಲ್ಗೆ ವ್ಯತ್ಯಾಸ ಇರ್ತದೆ. ಯಾಕಂದ್ರೆ ಇದೊಂದು ರೀತಿಯಲ್ಲಿ ಒಂದು ಸಹಜವಾಗಿರುವಂತ ವೆರೈಟಿ. ಸುಮಾರೊಂದು ಮೂರರಿಂದ ನಾಲ್ಕು ಕೆಜಿ ಪೈನಾಪಲ್ಗಳು ಇದರಲ್ಲಿ ಬರ್ತದೆ. ಇದು ಸೋನ್ಸ್ ಫಾರ್ಮ್ ಅಂತ ಹೇಳಿ ಮೂಡಬಿದ್ರೆ ಅವರು ಪ್ರಚಾರ ಮಾಡಿದ್ರು. ನಮ್ಮ ಜಿಲ್ಲೆಯ ಒಂದು ಮೂಲ ತಳಿ ಅಂತ ಹೇಳ್ಬೋದು. ಇದರಲ್ಲಿ ನೋಡಿ, ಹಣ್ಣಿಗೆ ಉಪಯೋಗ ಆಗುತ್ತೆ, ಅದರ ಜೊತೆ ಸಾಂಬಾರಿಗೆ ಬೇರೆ ಬೇರೆ ರೀತಿಯ ತಿನಿಸುಗಳನ್ನು ಮಾಡ್ಲಿಕ್ಕೆ ಕೂಡ ಉಪಯೋಗ ಆಗ್ತದೆ. ಆ ರೀತಿಯ ಒಂದು ಪೈನಾಪಲ್ನ ತೋಟ ಇದು. ಇದಕ್ಕೆ ಸ್ಪ್ರಿಂಕ್ಲರ್ನ ವ್ಯವಸ್ಥೆ ಮಾಡಿದ್ದಾರೆ, ನಿಮ್ಗೆ ಕಾಣಬಹುದು. ಯಾಕಂದ್ರೆ ಇಲ್ಲಿಯ ಬಿಸಿಲಿನ ತಾಪ ಹೆಚ್ಚಿರ್ತದೆ. ಆ ಸಂದರ್ಭದಲ್ಲಿ ಆ ಮೇಲ್ಗಡೆಯಿಂದ ನೀರು ಸ್ಪ್ರೇ ಮಾಡಿದಾಗ ಆಗ ಬೆಳೆಗಳಿಗೆ ಇನ್ನೂ ಕೂಡ ಹೆಚ್ಚಿನ ಉಪಯೋಗಗಳಾಗ್ತದೆ. ಬಿಸಿಲಾದ್ರಿಂದಾಗಿ ಸ್ವಲ್ಪ ಒಣಗಿದ ರೀತಿಯಲ್ಲಿ ನಿಮ್ಗೆ ಈ ಬಾಳೆಯನ್ನು ಕಾಣ್ತದೆ. ಈ ಬಾಳೆಯನ್ನು ಬಾರಿ ಕಡಿಮೆ ತೋಟದ ರೀತಿಯಲ್ಲಿ ಬೆಳೆಯುವಂಥದ್ದು. ಎಲ್ಲ ತೋಟದ ಬದಿಗಳಲ್ಲಿ ಬೆಳೀತಾರೆ. ಏಲಕ್ಕಿ ಬಾಳೆ, ನೇಂದ್ರ ಬಾಳೆ, ಬೇರೆ ಬೇರೆ ಬಾಳೆಗಳನ್ನು ನೀವು ನೋಡಿರ್ತೀರಿ ತೋಟಗಳಲ್ಲಿ ಬೆಳೆದಿರೋದು. ಆದ್ರೆ ಈ ಬಾಳೆ ಸಾಂಬಾರ್ ಬಾಳೆ, ಇವರಿಗೆ ಸಾಂಬಾರಿಗೆ ಉಪಯೋಗ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಬೆಳೆದಿರುವಂಥದ್ದು. ಈ ರೀತಿ ಕೇವಲ ಸಾಂಬಾರ್ ಬಾಳೆಗೋಸ್ಕರನೇ ಒಂದು ತೋಟವನ್ನು ರೆಡಿ ಮಾಡಿ ಪೂರ್ತಿ ಬೆಳೆದಿದ್ದಾರೆ. ಕೆಲವು ಕಟ್ಟಿಂಗ್ಗಳೆಲ್ಲ ಆಗಿದೆ. ಇಲ್ಲಿ ಹಳದಿ ಹಳದಿ ಹೂಗಳು ಎಳೆಗಳೆಲ್ಲ ನಿಮಗೆ ಇಲ್ಲಿ ಕಾಣ್ತದೆ. ಇದು ಬೂದು ಕುಂಬಳ ಅಂತೇಳಿ ಅತ್ಯಂತ ಸುಲಭದಲ್ಲಿ ಆಗುವಂತ ತರಕಾರಿ ಇದು. ಇದನ್ನು ನಾವು ತುಂಬಾ ನೆಗ್ಲೆಕ್ಟ್ ಮಾಡ್ತೇವೆ. ಇದಕ್ಕೆ ಹೆಚ್ಚು ಖರ್ಚಿರುವುದಿಲ್ಲ ಬೂದು ಕುಂಬಳ ಅಂತೇಳಿ. ಇದರಲ್ಲಿ ಬೇರೆ ಬೇರೆ ವೆರೈಟಿಯ ಬೂದು ಕುಂಬಳವನ್ನು ಇವರು ಬೆಳೀತಾರೆ. ಯಾಕಂದ್ರೆ ಇವರಿಗೆ ಪ್ರತಿನಿತ್ಯ ಕ್ವಿಂಟಾಲ್ ಗಟ್ಟಲೆ ತರಕಾರಿಗಳು ವಿದ್ಯಾರ್ಥಿಗಳಿಗೆ ಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ನಿನ್ನೆ ಮೊನ್ನೆ ಕಟ್ಟಿಂಗ್ ಆಯ್ತು ಅಂತ ಹೇಳಿದ್ರು. ಅಲ್ಲಿ ಸಂಸ್ಥೆ ಹತ್ರ ಇದನ್ನು ಇಟ್ಟಿದ್ರು. ಈ ರೀತಿ ಸಿಂಪಲ್ ಆಗಿ ಬೆಳೆಯುವಂತ ತರಕಾರಿಗಳನ್ನು ಹೆಚ್ಚು ಬೆಳೀತಾರೆ. ಯಾರಾದ್ರೂ ಶಾಲೆಯವರು, ಹಾಸ್ಟೆಲ್ನವರು ಈ ರೀತಿಯ ತರಕಾರಿ ತೋಟಗಳನ್ನು ಮಾಡುವಾಗ ಈ ರೀತಿಯ ತರಕಾರಿಗಳಿಗೆ ಹೆಚ್ಚು ನಾವು ಮಹತ್ವವನ್ನು ಕೊಡ್ಬೇಕು. ಯಾಕಂದ್ರೆ ಇದಕ್ಕೆ ಖರ್ಚು ಕಡಿಮೆ ಆದ್ರೊಟ್ಟಿಗೆ ಕೆಲಸಗಳು ಕಡಿಮೆ. ಮೂರ್ನಾಲ್ಕು ಕುಂಬಳಕಾಯಿಗಳಿದ್ರು ಕೂಡ ಅದರಲ್ಲಿ ಒಂದಷ್ಟು ಸಾಂಬಾರುಗಳನ್ನೆಲ್ಲ ಮಾಡ್ಲಿಕ್ಕಾಗ್ತದೆ. ಇದರ ಪಕ್ಕದಲ್ಲಿ ಪುನಃ ನಾನು ಹೇಳಿದೆ ಸಾಂಬಾರ್ ಬಹಳ ಇದರ ಕಾರ್ನರಿಗೆ ಬೆಳೆದಿರ್ತಾರೆ. ಅಂದ್ರೆ ಸುಸ್ಥಿರವಾಗಿರುವಂತಹ ಒಂದು ಸಹಜವಾಗಿರುವಂತಹ ಕೃಷಿಯ ವ್ಯವಸ್ಥೆಗಳು ಇದು. ಈ ಕಡೆ ಬರ್ತಾ ಇದ್ದಾಗ ಇದರಲ್ಲಿ ಪಚ್ಚೆ ಬಾಳೆ ಮತ್ತು ನೇಂದ್ರ ಬಾಳೆಯನ್ನು ಹಾಕಿದ್ದಾರೆ. ಬೇಸಿಗೆ ಆದ್ರಿಂದಾಗಿ ಒಂದು ಹಂತಕ್ಕೆ ಎಲ್ಲ ಮುಗಿದ ಮೇಲೆ ಇನ್ನದರದ್ದು ರೀ ಕನ್ಸ್ಟ್ರಕ್ಟ್ ಮಾಡ್ಬೇಕಷ್ಟೇ. ಅಂದ್ರೆ ಇದನ್ನು ಪುನಃ ಸೆಟ್ಟಿಂಗ್ ಮಾಡ್ಬೇಕಷ್ಟೇ. ಮಳೆಗಾಲದ ಸಂದರ್ಭದಲ್ಲಿ ಪುನಃ ರೆಡಿ ಮಾಡಿ ಇದರಲ್ಲಿ ಒಂದೊಂದು ಕಂದುಗಳನ್ನು ಬಿಟ್ಟು ಮತ್ತೆ ಬಾಳೆ ಆಗುವ ರೀತಿಯಲ್ಲಿ ನೋಡ್ಕೊಳ್ತಾರೆ. ಬಾಳೆ ಅನ್ನುವಂಥದ್ದು ತುಂಬಾ ಸುಲಭವಾಗಿ ಮತ್ತು ಹೆಚ್ಚು ಕ್ವಾಂಟಿಟಿಯಲ್ಲಿ ಆಗುವಂಥದ್ದು. ಒಂದು ಕ್ವಿಂಟಾಲ್ ಗಟ್ಟಲೆ ಆಗ್ತಾ ಇಲ್ಲ. ಸಾಂಬಾರಿಗೆ ಇನ್ನೊಂದಕ್ಕೆಲ್ಲ ಹೆಚ್ಚಿನ ಉಪಯೋಗಗಳು ಇದರಲ್ಲಿ ಆಗ್ತದೆ. ಬೂದುಕುಂಬಳ ಆದ್ಮೇಲೆ ಸೋರೆಕಾಯಿಯನ್ನು ಪಕ್ಕದಲ್ಲಿ ಸಾಲ್ ಮಾಡಿರುವಂಥದ್ದು, ಮಧ್ಯಕ್ಕೆ ಬಿಟ್ಟಿರುವಂಥದ್ದು ಪೂರ್ತಿ ಸೋರೆಕಾಯಿ. ಇದರ ಎಲೆಗಳು ನಿಮ್ಗೆ ಕಾಣಬಹುದು, ದೊಡ್ಡ ದೊಡ್ಡದಾಗಿರುವಂಥ ಎಲೆ. ಇದರ ಚಿಗುರನ್ನು ಕೂಡ ನಿಮಗೆ ಚೀನಾ, ನಾರ್ತ್ ಈಸ್ಟ್ನಂತ ಅಸ್ಸಾಂ, ಮೇಘಾಲಯ ಈ ಭಾಗದಲ್ಲಿ ಇದರ ಚಿಗುರನ್ನು ಕೂಡ ಮಾರಾಟ ಮಾಡ್ತಾರೆ. ಪಲ್ಯಗಳಿಗೆಲ್ಲ ಇದನ್ನು ಉಪಯೋಗ ಮಾಡ್ತಾರೆ. ಇದರ ಎಲೆಗಳನ್ನು ನೋಡುವಾಗ ನಿಮಗೆ ಗೊತ್ತಾಗ್ಬೋದು ಇದು ಸಿಹಿ ಕುಂಬಳಕಾಯಿ ಅಂತೇಳಿ. ನೋಡಿ ಇಲ್ಲಿ ನಿಮಗೆ ಕಾಣ್ತಾ ಇದೆ. ಇದರ ಹೂವಿಂದನೂ ಕೂಡ ಸಾಂಬಾರನ್ನು ಮಾಡ್ತಾರೆ. ನಿಮಗೆ ಇಲ್ಲಿ ಇದರ ಹೂ ಕಾಣಬಹುದು. ಅಂದ್ರೆ ಇದರಲ್ಲಿ ಗಂಡು ಮತ್ತು ಹೆಣ್ಣು ಅನ್ನುವಂಥ ಎರಡು ರೀತಿಯ ಹೂಗಳು ಬರ್ತದೆ. ಇದರಲ್ಲಿ ಈ ಪಾಲಿನೇಷನ್ ಮುಖಾಂತರ ಅದಾಗುವಂಥದ್ದು, ನಾವು ಮಾಡಬೇಕಾಗಿಲ್ಲ. ನ್ಯಾಚುರಲ್ ಆಗಿ ಜೇನು ಯಾವುದಾದ್ರೂ ಕೀಟಗಳೆಲ್ಲ ಮಾಡುವಂಥ ಸಿಸ್ಟಮ್ ಇದು. ನೀವು ಯಾರ್ಯಾರು ಬಯಲುಸೀಮೆ ಕಡೆ ನೋಡ್ತಿದ್ದೀರಿ, ನೀವು ನೋಡದಿರುವಂಥ ವೆರೈಟಿಗಳೆಲ್ಲ ಈ ಹರಿವೆಯಲ್ಲಿ ನಿಮಗೆ ಕಾಣಬಹುದು. ಇದರಲ್ಲಿ ಕೆಲವು ವೆರೈಟಿಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲ ಕಾಸರಗೋಡು ಭಾಗದಿಂದೆಲ್ಲ ಬಂದಿರುವಂಥದ್ದು. ನೋಡಿ, ಇದು ಈ ವೈಟ್ ಆಗಿ ಕಾಣ್ತಿದೆಯಲ್ಲ, ಇದು ನಿಮಗೆ ಭಾರಿ ರೇರ್ ಆಗಿರುವಂತ ವೆರೈಟಿ. ಇದು ಬಿಳಿ ಆಗಿರುವಂತ ಹರಿವೆ. ಅದೇ ರೀತಿಯಲ್ಲಿ ಪಿಂಕ್ ವೆರೈಟಿಯ ಹರಿವೆಗಳಿದೆ ನೋಡಿ ಇಲ್ಲಿ.
ಈ ವೆರೈಟಿಯ ಹರಿವೆ ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವೆರೈಟಿಗಳು. ಇಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವೆರೈಟಿಯ ಹರಿವೆಗಳು ಸಿಗ್ತದೆ. ಇವರು ಮಿಕ್ಸ್ಡ್ ಆಗಿ ಹಾಕಿದ್ದಾರೆ. ಅದರೊಟ್ಟಿಗೆ ಈ ಹಸಿರು ಹರಿವೆ ಕೂಡ ತುಂಬಾ ದೊಡ್ಡದಾಗಿ ಸಿಂಗಲ್ ಆಗಿ ಮಾಡ್ಲಿಕ್ಕೆ ಹೋದ್ರೆ ಸುಮಾರು ಒಂದು ಐದಾರು ಅಡಿಯಷ್ಟು ಎತ್ತರಕ್ಕೆ ಬೆಳೀತದೆ. ಆ ರೀತಿಯ ಹರಿವೆಯನ್ನು ಕೂಡ ಇಲ್ಲಿ ಉಪಯೋಗವನ್ನು ಮಾಡಿದ್ದಾರೆ. ಯಾಕಂದ್ರೆ ಪ್ರತಿನಿತ್ಯ ಇಲ್ಲಿಯ ಮಕ್ಕಳಿಗೆ ಆಹಾರಕ್ಕೆ, ಸಾಂಬಾರಿಗೆ ಎಲ್ಲವೂ ಕೂಡ ಇದು ಉಪಯೋಗ ಆಗ್ತದೆ. ಒಂದ್ಸಲ ನೆಟ್ಟರೆ ಸಾಕು, ಸುಮಾರು ವರ್ಷದ ಹನ್ನೆರಡು ತಿಂಗಳಲ್ಲಿ ಒಂದು ಎಂಟು ಒಂಬತ್ತು ತಿಂಗಳು ಕಂಟಿನ್ಯೂ ಆಗಿ ಆಗ್ತದೆ. ಸ್ವಲ್ಪ ಜುಲೈ, ಜೂನ್ ಮತ್ತು ಜುಲೈ ಮಳೆಗಾಲದ ಸಂದರ್ಭದಲ್ಲಿ ಹೆಚ್ಚು ಆಗುದಿಲ್ಲ, ಆಗ ರೀಸೆಟ್ಟಿಂಗ್ ಮಾಡ್ತಾರೆ. ನಿಮಗೆ ಕಾಣಬಹುದು ಊರಿನ ತೊಂಡೆ ಇದು, ತುಂಬಾ ಬುಡಗಳನ್ನು ಹಾಕಿದ್ದಾರೆ, ಹೂವಾಗಿದ್ದು ಕಾಣಬಹುದು ನಿಮಗೆ. ಇದು ಹೆಚ್ಚು ಎಲೆಗಳು ಬೆಳೆದಿಲ್ಲ ಅಂದ್ರೆ ಇದರಲ್ಲಿ ಕಾಯಿ ಆಗುವಂಥದ್ದು ಹೆಚ್ಚು ನಿಮಗೆ ಕಾಣಬಹುದು ನೋಡಿ. ಇಲ್ಲಿ ಹೆಚ್ಚು ಕಾಯಿಗಳಿದೆ. ತುಂಬಾ ಜನರು ಏನ್ ಮಾಡ್ತಾರೆ ಅಂದ್ರೆ ಇದಕ್ಕೆ ತುಂಬಾ ಗೊಬ್ಬರಗಳನ್ನು ಹಾಕಿ ಸಾಲಿಡ್ ಆಗಿ ಬೆಳೆಸ್ಲಿಕ್ಕೆ ಹೋಗ್ತಾರೆ, ಆಗ ಎಲೆಗಳು ಮಾತ್ರ ಬೆಳೀತದೆ. ಆದ್ರೆ ಇದರಲ್ಲಿ ಇವರಿಗೆ ಎಲ್ಲ ಟೆಕ್ನಿಕ್ಗಳು ಗೊತ್ತಿದೆ. ಯಾಕಂದ್ರೆ ಇದು ಒಂದು ದಿನದ ಎರಡು ದಿನದ ಪ್ರಯತ್ನ ಅಲ್ಲ, ದಶಕಗಳಿಂದ ಒಂದೇ ಮೆಥಡ್ನ ಉಪಯೋಗ ಮಾಡಿಕೊಂಡು ಸಾವಯವಕ್ಕೆ ಒಂದು ಬ್ರ್ಯಾಂಡ್ನ ರೀತಿಯಲ್ಲಿ ಸಿಸ್ಟಮ್ನ ಸೆಟ್ ಮಾಡಿಬಿಟ್ಟಿದ್ದಾರೆ. ನೋಡಿ ಇಲ್ಲಿ ನಿಮಗೆ ಕಾಣಬಹುದು, ಎಲ್ಲಿ ನೋಡಿದ್ರು ಕೂಡ ತೊಂಡೆಕಾಯಿ ನಿಮಗೆ ಕಾಣ್ತದೆ. ಮತ್ತೆ ಅದಕ್ಕೆ ಚಪ್ಪರವನ್ನು ಕೂಡ ಸುಲಭದಲ್ಲಿ, ಅಂದ್ರೆ ಇದ್ದ ಗೆಲ್ಲುಗಳನ್ನೆಲ್ಲ ತಂದು ಮಾಡ್ಲಿಕ್ಕೆ ಹೋದ್ರೆ ಸಾಕಾಗ್ಲಿಕ್ಕೆ ಸಾಧ್ಯ ಇಲ್ಲ. ಪಕ್ಕದಲ್ಲಿ ರೋಪ್ ಹಾಕಿದ್ದಾರೆ, ಅಂದ್ರೆ ಕಬ್ಬಿಣದ ಸರಿಗೆ, ಅದಕ್ಕೆ ಒಂದು ಬಲೆಗಳನ್ನು ಜೋಡಿಸಿ ಅದರಿಂದ ಎಳೆದು ಗಟ್ಟಿಯಾಗಿರ್ಬೇಕು ಅಂತ ಹೇಳಿ ನೋಡಿ ಇಲ್ಲಿ ಕಾಣಬಹುದು. ಇಲ್ಲಿ ಸಿಮೆಂಟ್ನ ಕಂಬಗಳನ್ನೇ ಹಾಕಿದ್ದಾರೆ. ಅಂದ್ರೆ ಕಾರ್ನರ್ ಅಲ್ಲಿ ಸಿಮೆಂಟ್ ಕಂಬಗಳನ್ನು ಹಾಕಿದಾಗ ಮಧ್ಯದಲ್ಲಿ ಎರಡು ಮರದ ಕಂಬಗಳು ಹಾಕಿದ್ರು ಕೂಡ ಇಲ್ಲಿದು ಗಟ್ಟಿಯಾಗಿ ನಿಲ್ಲಿಕ್ಕಾಗ್ತದೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಇಲ್ಲಿ ಪುನಃ ಸಿಮೆಂಟ್ ಕಂಬವನ್ನು ಹಾಕಿದ್ದಾರೆ. ಇದರಿಂದ ರೈತರು ನಾವು ತಿಳ್ಕೊಳ್ಳಿಕ್ಕಿರ್ತದೆ, ಪ್ರತಿ ವರ್ಷ ಮರದ ಕಂಬಗಳನ್ನು ಎಲ್ಲಿಂದ ತರ್ಲಿಕ್ಕೆ ಹೋಗುದು. ಆ ಕಾರಣಕ್ಕೋಸ್ಕರ ಈ ರೀತಿಯ ಮೆಥಡ್ಗಳನ್ನ ಉಪಯೋಗ ಮಾಡಬಹುದು. ಇದೆಲ್ಲ ಮಾಡ್ತಿರುವವರು ನಿಮ್ಗೆ ಆಶ್ಚರ್ಯ ಆಗ್ಬೋದು. ಅವರ ಏಜ್ ಕೇಳಿದ್ರೆ ಎಲ್ಲ ಹದಿನಾಲ್ಕು, ಹದಿನೈದು, ಹದಿನಾರು ವರ್ಷದ ಹೈಸ್ಕೂಲ್ನ ಬಾಲಕರು ಇದನ್ನು ಮಾಡುವಂಥದ್ದು. ಇದನ್ನು ಗೈಡ್ ಮಾಡ್ಲಿಕ್ಕೆ ಇಡ್ತಾರೆ, ಆದ್ರೆ ಅದರ ಮಧ್ಯದಲ್ಲಿ ಅವರದರ ಎಲ್ಲ ಯೋಚನೆಗಳನ್ನು, ಯೋಜನೆಗಳನ್ನು, ಕೃಷಿಯನ್ನು ಎಲ್ಲವನ್ನು ಮಾಡ್ತಾರೆ. ಅವ್ರ ಹತ್ರನೇ ಮಾತಾಡ್ತೇನೆ, ಏನೇನು ಕೃಷಿಯನ್ನು ಮಾಡ್ತಾರೆ, ಹೇಗೆ ಮಾಡ್ತಾರೆ, ಹೇಗೆ ಟೀಮ್ ವರ್ಕ್ ಮಾಡ್ತಾರೆ ಅನ್ನುವಂಥ ಸಂಗತಿಯನ್ನು ನಿಮಗೆ ತೋರಿಸ್ತೇನೆ. ನಮ್ಮಲ್ಲಿ ಪ್ರತಿ ಬಾರಿಯೂ ಕೂಡ ಯಾರ್ದಾದ್ರು ತೋಟದಲ್ಲಿ ಅಡಿಕೆಯ ಪೀಸ್ಗಳು ಸಿಗ್ತದೆ ಸತ್ತೋಗಿರುವಂಥದ್ದು, ಅದನ್ನು ಉಪಯೋಗ ಮಾಡಿಕೊಂಡು ಇಲ್ಲಿ ಬಸಳೆಗೆ ರೆಡಿ ಮಾಡಿದ್ದಾರೆ, ಭೂಮಿಯನ್ನು ಸಿದ್ಧ ಮಾಡಿದ್ದಾರೆ, ಎಲ್ಲ ಸಾವಯವ ಗೊಬ್ಬರಗಳನ್ನು ಹಾಕಿ. ಇದರ ಭೂಮಿಯನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇದರೊಂದು ಫೀಲ್ ಬರ್ತದೆ ಎಷ್ಟು ಸಾವಯವದ ಸಿಸ್ಟಮ್ಗಳು ಇದರಲ್ಲಿದೆ ಅನ್ನುವಂಥದ್ದನ್ನು. ನೋಡಿ ಇಲ್ಲಿ ಇದು ಸಣ್ಣ ಸಣ್ಣದು ಕಾಣ್ತಿರುವಂಥದ್ದು ತೆಂಗಿನ ನಾರುಗಳು, ಅದನ್ನು ಇದಕ್ಕೆ ಗೊಬ್ಬರವಾಗಿ ಉಪಯೋಗವನ್ನು ಮಾಡಿದ್ದಾರೆ. ಇದೆಲ್ಲ ಕೃಷಿ ಮಾಡಬೇಕು ಅಂತ ಹೇಳಿದ್ರೆ ಇದು ಕೇವಲ ಸಾಮಾನ್ಯ ಕೆಲಸ ಅಲ್ಲ. ನಮ್ಮ ಜೊತೆ ರತ್ನಮಾನಸದ ವಿದ್ಯಾರ್ಥಿಗಳಿದ್ದಾರೆ. ನಮಸ್ತೆ.
ನಮಸ್ತೆ ಸರ್, ನನ್ನ ಹೆಸರು ಮಹೇಶ್ ಅಂತ. ನಾನು ರತ್ನ ಮಾನಸ ವಿದ್ಯಾರ್ಥಿ, ಬೆಳಗಾವಿಯಿಂದ ಇಲ್ಲಿ ಬಂದಿದ್ದೇನೆ, ಇಲ್ಲಿ ಕಲಿತಿದ್ದೇನೆ. ಆ, ಈಗ ಹತ್ತನೇ ತರಗತಿಯಲ್ಲಿ ಕಲಿತಿದ್ದೇನೆ. ಮತ್ತೆ ಕೃಷಿ ಕೆಲಸದಲ್ಲಿ ನಮ್ಗೆ ತ- ಹಲವಾರು ತೋಟಗಳುಂಟು. ತೋಟಗಳಲ್ಲಿ ಇದು ಒಂದು ಆರನೇ ತೋ- ಆರನೇ ಪ್ಲಾಟ್, ಪ್ಲಾಟ್ ನಂಬರ್ ಆರರಲ್ಲಿ ಫಸ್ಟಿಗೆ ನಾವು ಅನಾನಸ ನೋಡ್ಬೋದು, ಅದರ ನಂತರ ನಾವು ಬಾಳೆಹಣ್ಣು ನೋಡ್ಬೋದು, ಬಸಳೆಯನ್ನು ನೋಡ್ಬೋದು, ಸೋರೆಕಾಯಿ, ಅದರ ನಂತರ ಸಿಹಿಗುಂಬಳ, ಅದರ ನಂತರ ಅರವೆ, ತೊಂಡೆಕಾಯಿಯನ್ನು ಬೆಳಿತೇವೆ. ಇದನ್ನು ನಾವು ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ಬೆಳೆಸುವುದಿಲ್ಲ. ಅದ ರಾ- ಸಾವಯವ ಗೊಬ್ಬರವನ್ನು ನಾವೇ ತಯಾರಿಸಿ ಅದರಿಂದ ನಾವು ಇದನ್ನು ಬೆಳೆಸ್ತೇವೆ. ಈ ತರಕಾರಿಗಳಿಗೆ ಯಾವ ರೀತಿಯ ಸಾವಯವ ಗೊಬ್ಬರ ಬೇಕಂತ ನಾವೇ ಮೊದಲೇ ಅಲ್ಲಿ ಕಾಂಪೋಸ್ಟ್ ಗುಂಡಿ ಇದೆ, ಕಾಂಪೋಸ್ಟ್ ಗುಂಡಿಯಲ್ಲಿ ಈ ರೀತಿ ಈ ತರಕಾರಿಗಳನ್ನು ಬೆಳೆಯುತ್ತೇವೆ. ಈ ತರಕಾರಿಯಲ್ಲಿ ಕಟ್ ಮಾಡಿದ ನಂತರ ವೇಸ್ಟ್ ಮಾಡದಂತ ವೇಸ್ಟ್ ಮಾಡಿದಂತ ತರಕಾರಿಗಳನ್ನು ತ್ಯ- ತ್ಯಾಜ್ಯ ಪದಾರ್ಥಗಳನ್ನು ಹಾಕಿ ಅದರೆಲ್ಲ ಇದನ್ನ ಮಾಡಿ ನಂತರ ಸಗಣಿಯನ್ನು ಅದಕ್ಕೆ ಹಾಕಿ ಅದ ಅದರಿಂದ ಬರುವಂತಹ ಗೊಬ್ಬರ, ಸಾವಯವ ಗೊಬ್ಬರವನ್ನು ಈ ಗಿಡಗಳಿಗೆ ಹಾಕುತ್ತೇವೆ. ಇವು ಅದರಿಂದ ನಾವು ಯಾವುದೇ ರೀತಿಯ ಸ- ರಾಸಾಯನಿಕವನ್ನು ಇದಕ್ಕೆ ಬಳಸುವುದಿಲ್ಲ. ಅದಕ್ಕಾಗಿ ಇವು ಇಷ್ಟೊಂದು ಚ- ಚೆನ್ನಾಗಿ ಬೆಳೀತವೆ. ಈ ನಮ್ಗೆ ಫಸ್ಟ್ ಆಫ್ ಆಲ್ ಸರ್ಗಳೆಲ್ಲ ಈಗ ಈಗ ಹೇಳ್ತಾರೆ, ನಾವು ಅದೇ ರೀತಿ ಟೀಮ್ ನಲ್ಲಿ ಬಂದು ಈ ಇಷ್ಟು ಜನ ಇಲ್ಲಿ ಇಷ್ಟು ಜನ ಈ ಕೆಲಸ, ಇಷ್ಟು ಜನ ಈ ಕೆಲಸ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಆ ಕೆಲಸದ ಪ್ರಕಾರ ನಾವು ಅವ್ರು ಹೇಳಿದ ಪ್ರಕಾರ ನಾವು ಈ ಜನ ಇಷ್ಟು ಕೆಲಸ ಮಾಡ್ತೀವಿ. ಒಂದ ಒಂದಷ್ಟು ಜನ ಹುಲ್ ತೆಗೆಯೋದಾಗ್ಲಿ, ಒಂದಷ್ಟು ಜನ ಗೊಬ್ಬರ ಸಾಕ್ಸೋದಾಗ್ಲಿ, ಒಂದಷ್ಟು ಜನ ಕಾಂಪೌಂಡ್ ಸಾಕ್ಸೋದಾಗ್ಲಿ, ಒಂದಷ್ಟು ಜನ ಈ ಈ ರೀತಿಯ ಸಾಲ್ ಮಾಡ್ಲಿಕ್ಕೆ ಇರುತ್ತೆ ಗದ್ದೆಗಳಿಗೆ. ಆ ರೀತಿಯ ಸಾಲ್ ಮಾಡ್ಲಿಕ್ಕೆ ನಾವು ಕೊ- ಕೊಚ್ತೀವಿ. ಕೊಚ್ಚಲಿಕ್ಕೆ ಒಂದಷ್ಟು ಜನ ಇಷ್ಟು ಜನ ಅಂತ ಬಿಡ್ತಾರೆ. ಆ ರೀತಿಯನ್ನ ಆ ರೀತಿಯಾಗಿ ಒಂದೊಂದು ಟೀಮ್ ಪ್ರಕಾರ ನಾವು ಕೆಲಸ ಮಾಡ್ತಾ ಹೋಗ್ತೀವಿ.
ಇಲ್ಲಿ ಕೆಲಸಗಾರರೆಲ್ಲ ಬರ್ತಾರಲ್ಲ, ಅವರೆಲ್ಲ ನಿಮ್ಮೊಟ್ಟಿಗೆ ಸೇರ್ಕೊಳ್ತಾರ?
ಹಾ ಕೆಲಸ ಆ ನಾವು ಅಂದ್ರೆ ನಾವು ಕೆಲಸ ಮಾಡಿದ ನಂತರ ನಾವು ಶಾಲೆಗೆ ಹೋಗ್ತೀವಿ ಒಂಬತ್ತು ಗಂಟೆಗೆ.
ಹಾ. ಹಾ.
ಶಾಲೆಗೆ ಹೋದ ನಂತರ ಅವರು ನಮ್ಗೆ ನಾವು ಬಿಟ್ಟಂತಹ ಕೆಲಸವನ್ನು ಅವರು ಅವರು ಮಾಡ್ತಾರೆ.
ಕಂಟಿನ್ಯೂ ಮಾಡ್ತಾರೆ. ಹಾ.
ಅವರು ಎಲ್ಲ ಕೆಲಸಗಳನ್ನು ಮುಗಿಸ್ತಾರೆ. ಆಮೇಲೆ ನಾವು ಮುಗಿ- ಬಿಟ್ಟಂತ ಕೆಲಸಗಳನ್ನು ಅದು ನಾವು ಶಾಲೆಯಲ್ಲಿ ಇರ್ತೀವಲ್ಲ, ಅದಕ್ಕೆ ಇಲ್ಲಿ ಯಾರೇ ಕೆಲಸ ಮಾಡ್ಲಿಕ್ಕೆ ಅವರು ಕೆಲಸ ನಮ್ಮ ಕೆಲಸದವರು ನಾವು ಬಿಟ್ಟ ನಂತರ ಅವರು ಮುಂದುವರಿಸ್ತಾರೆ.
ಹಾ. ಹಾ, ಬೆಳಗಾವಿಯಿಂದ ಒಂದು ಏಳು ಸುಮಾರು ಒಂದು ಆರ್ನೂರು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ.
ಹಾ, ಆರು ಕಿಲೋಮೀಟರ್.
ಬರುವಾಗ ನಿಂಗೆ ಏನೋ ಒಂದು ಕಲ್ಪನೆ ಇಟ್ಕೊಂಡು ಇಲ್ಲಿ ಬಂದೆ. ಇಲ್ಲಿ ಬಂದ್ಮೇಲೆ ಹೇಗೆ ಅನ್ನಿಸ್ತು ನಿಂಗೆ?
ಇಲ್ಲಿ ಬಂದ್ಮೇಲೆ ನಂಗೆ ಫಸ್ಟ್ ಆಫ್ ಆಲ್ ಬರಬಾರ್ದು ಅನಿಸ್ತು.
ಹ್ಮ್.
ಆದ್ರೆ ಆಮೇಲೆ ಇಲ್ಲಿ ಬಂದ ನಂತರ ಅನಿಸ್ತು, ಈಗ ಯಾಕಾರ ಬಂದಿದೆ ಅಂತ ಅನಿಸ್ತು.
ಹ್ಮ್.
ಆ ನಂತರ ಹೋಗ್ತಾ ಹೋಗ್ತಾ ದಿನಗಳು ಹೋಗ್ತಾ ಹೋಗ್ತಾ ಆಯ್ತು, ಇಲ್ಲಿ ಚ ವಾತಾವರಣ ಹಾಗೆ ಹೀಗೆ ಎಲ್ಲ ಚೆನ್ನಾಗಿತ್ತು, ವಿದ್ಯಾಭ್ಯಾಸ ಚೆನ್ನಾಗ್ ಚೆನ್ನಾಗುಂಟು.
ಹ್ಮ್. ಹ್ಮ್.
ಹಾಗೆ ಇಲ್ಲಿ ರೀತಿಯ ಕೃಷಿಗಳು, ಜೀವನಕ್ಕೆ ಬೇಕಾದ ಕೃಷಿಗಳು ಉಂಟು.
ಹ್ಮ್.
ಅದಕ್ಕೆ ಇವು ಕಲ್ತ್ರೆ ಮುಂದೆ ನಮ್ಗೆ ಉಪಯೋಗ ಆಗ್ತವೆ ಅಂತ ಉಪಯೋಗ ಆಗ್ತವೆ.
ಹ್ಮ್.
ಅದೇ ರೀತಿ ವ್ಯ- ಪಠ್ಯೇತರ ಚಟುವಟಿಕೆಗಳು ಅನೇಕ ರೀತಿಗಳಲ್ಲಿ ಕಲಿಕ ಇಲ್ಲಿ ಇಲ್ಲಿ ಸಹಕಾರ ಉಂಟು.
ಹ್ಮ್.
ಚೆನ್ನಾಗಿ ಇಂಥ ದೊಡ್ಡ ಸಂಸ್ಥೆ ಉಂಟು, ಅದು ಚೆನ್ನಾಗಿ ಚೆನ್ನಾಗಿ ಕಲಿಬಹುದು ಇಲ್ಲಿ ಇದರಲ್ಲಿ.
ಇಲ್ಲಿ ಶಿಕ್ಷಣದ ಜೊ- ಜೊತೆ ಪರ್ಸನಲ್ ಕಾನ್ಫಿಡೆನ್ಸ್ ಇಂಪಾರ್ಟೆಂಟ್ ಬದುಕಬೇಕಾದ್ರೆ, ಹೌದಲ್ವಾ?
ಹಾ.
ನೀನು ಎಷ್ಟು ಮಾರ್ಕ್ ತಗೊಂಡೆ, ಸರ್ಟಿಫಿಕೇಟ್ ಮೇಲೆ ಬದುಕು ನಡೆಯುವುದಿಲ್ಲ. ಆ ರೀತಿಯ ಕಾನ್ಫಿಡೆನ್ಸ್ ಹೇಗೆ ನಿಂದು ಬಿಲ್ಡ್ ಆಯ್ತು ಇಲ್ಲಿ?
ಆ, ಇಂತಹ ದೊಡ್ಡ ಇಂತಹ ಒಂದು ಸಂಸ್ಥೆಯಲ್ಲಿ ನನಗೆ ಆ, ಕಲೀಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ನಮ್ಮ ಧರ್ಮಸ್ಥಳದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಒಂದು ಆಶೀರ್ವಾದ ಅಂತ ಹೇಳ್ಬೋದು.
ನೋಡಿ, ಈ ರೀತಿ ವಿದ್ಯಾರ್ಥಿಗಳೆಲ್ಲ ದೊಡ್ಡ ಪ್ರಮಾಣದಲ್ಲಿ ಅವರ ಎಜುಕೇಶನ್ ಜೊತೆಗೆ ಕೃಷಿಗೆ ಅವರು ಕೆಲಸವನ್ನು ಮಾಡ್ತಾರೆ. ಅದರಿಂದಾಗಿ ಅವರಿಗೆ ಪರ್ಸನಲ್ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ, ಜೀವನದಲ್ಲಿ ಮುಂದಕ್ಕೆ ಹೋಗ್ಲಿಕ್ಕೆ ಒಂದು ದಾರಿ ಆಗ್ತಿದೆ. ಆ ಆ ರೀತಿ ಕೆಲಸವನ್ನು ರತ್ನ ಮಾನಸ ಸಂಸ್ಥೆ ಹಲವಾರು ದಶಕಗಳಿಂದ ಮಾಡ್ತಿದೆ. ನೀವು ಯಾರ್ಯಾರು ಈ ವಿಡಿಯೋ ನೋಡಿದ್ರಿ, ನೀವೆಲ್ಲರೂ ಕೂಡ ಇದನ್ನೆಲ್ಲ ಕಡೆ ವೈರಲ್ ಮಾಡೋದ್ರ ಮುಖಾಂತರ ಜನರಿಗೆ ಈ ರೀತಿಯ ಒಳ್ಳೆ ವಿಚಾರಗಳನ್ನು ಸ್ಪ್ರೆಡ್ ಮಾಡಿ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.